ಬಾಮ್ಮ, ಬಾ ಕಂದ, ಬಾ ಬಾ ಇಲ್ಲಿ ತಾಯಿ, ಬಾ ಇಲ್ಲಿ, ಹಿಂದೆ ಬಾ. ಇದು ನರ ಆ ಕಡೆ ಇಟ್ಕೋ, ತೋರ್ಸ್ಕೊಡ್ತೀನಂತೆ, ಮುಟ್ತೀನಂತ ಬೈಕಂತೀಯಾ? ಯಾಕೆ ಹೆಂಗ್ಸು ಮುಟ್ಟಲ್ಲ ಅಂತ ಗೊತ್ತಾ? ಏ ಅಮ್ಮ, ಮಗ ನಾನು ಆಸ್ತಿ ಬಸ್ ಅಂತೀನಿ. ಯಾರು ಯಾರಿಗಾರ ಯಾರು ಕಣ್ಣಾಕ್ ಮಾಡ್ತೀನಿ.
ಕೇಳಿ ನೋಡು ನೀನು ಹೆಂಗಿದ್ಯಾ ಅಂತ.
ಸರಿ, ಅಮ್ಮ ಒಂದು ಸರಿ, ಅಮ್ಮ ಒಂದು ಸ್ಯಾರಿ ಕೊಡ್ತೀನಿ. ಇರಮ್ಮ ಒಂದು ನಿಮಿಷ ಹಂಗಾರೆ. ಆಶೀರ್ವಾದ ಮಾಡಿದ್ಯಾ? ಸೈಡಿಗೆ ಇರಮ್ಮ ಒಂದು ನಿಮಿಷ, ಯಾರು ಹೋಗ್ತಾರೆ. ತಂಗಿ ಇಟ್ಕೊಂಬ ಮಕ್ಕಳು ಮುಟ್ಬೋದಪ್ಪ ನಿನ್ನ ಸೇರಿಕೊಂಡು ನಿಂಗೆ ಈ ರೀತಿ ಮಾಡಬೇಕು. ಗೊತ್ತಾಯ್ತಾ? ಕಾಲು ಮಾಡ್ತಿಲ್ಲ ಮಾಡ್ಬೇಕು.
ಅವಳೇ ಕೂತ್ಕೊಂಡು.
ಬಗ್ಗೆ ಆಡ್ಕೋಬೇಡಿ, ಇದೊಂದು ನಿಮಗೆ ರಿಕ್ವೆಸ್ಟ್. ಯಾವ ಹೆಣ್ಮಕ್ಳ ಬಗ್ಗೆನೂ ಯಾರ ಮನೆ ಆಡ್ಕೊಂತಾರೆ ಆಡ್ಕೊಂತಾರೆ ಆಡ್ಕೊಂತಾರೆ, ಆಡ್ಕೊಳಲ್ಲ ಅಂತ ಹೇಳಲೇಬೇಡಿ.
ಬಿಡ್ರಿ, ಆಡ್ಕೊಂತಾರೆ ನಮಗೇನ್ ಬರುತ್ತೋ ನಾಳೆ ಯಾರಿಗ್ ಗೊತ್ತು, ನಮಗೇನ್ ಬರುತ್ತೋ
ಕಂದ ಆಡ್ಕೊಳಲ್ವಾ? ಹಾ, ಪಕ್ಕ ಆಡ್ಕೊಂತಾರೆ ಜನ. ಅಂಥವಲ್ಲಿ ಬೇವರ್ಸಿಕ ಜಾಸ್ತಿ ಮಾಡ್ತಾರೆ.
ಮಾಡ್ಕೊಳ್ಳೋರು ಮಾಡ್ತಾರೆ ಅವ್ರು ಅನ್ಭವಿಸ್ತಾರೆ.
ತಂಗಿ ಅಪ್ಪ, ಯಾರೇ ಬಂದು ಇನ್ನು ಬೇಡ, ಮತ್ತೆ ಬಿಸಿ ಬಿಸಿ ಊಟ ಮಾಡಮ್ಮ. ನಾನೇ ಸಾಕ್ಷಿ ಮಗ ಅಂತ ಬಿಟ್ಟು ಬಿಸಿ ಬಿಸಿ ಊಟ ಮಾಡು. 3-4 ಗಂಟೆ ಟೈಮಲ್ಲಿ, 3-4 ಗಂಟೆ ಟೈಮಲ್ಲಿ ಬಿಸಿಲ ಓಡಾಡಮ್ಮ, ಯಾವ ಕಾಯಿಲೆ ಬರಲ್ಲ. ಅರ್ಥ ಆಗುತ್ತಾ? ನೀನಷ್ಟೇ 3-4 ಗಂಟೆ ಟೈಮಲ್ಲಿ ಬಿಸಿಲ ಓಡಾಡು ಅಮ್ಮ. ನಾನು ಬ್ಯಾಷನ್ ಹೊಡಿತೀನಿ. ಬಂದಾಗ ನನ್ನ ಗಂಡಂಗೆ ಹೇಳ, 50,000 ದುಡ್ಡು ಕೊಡು. ಹುಷಾರಾಗ್ಬಿಟ್ರೆ ಬುದ್ಧರ ಬುಲ್ಡಿ ಹಂಗೆ ಹುಷಾರಾಗ್ಲಿ ನೀವು ಎಲ್ಲ ಬರೀ ಹುಷಾರಾಗ. ಬಾ ಮೇಲೆ ಆಚೆ ಹೋಯ್ ಆರ್ಸ್ಕೊಂಬಾ, ಬಾ ಬಾ ಬಾ. ಎಲ್ಲಿ ಐಟ್ ಇರುತ್ತೆ ಅಲ್ಲಿಗೆ ಇವಳು ಐಟಿಗೆ ಮುಟ್ಟು ಸುಮ್ಮನೆ. ಈ ಪರತೆ ಇಲ್ಲೋಣಮ್ಮ ಮಗ, ಎಲ್ಲಿ ಕೈ ಬರಲ್ಲ ಅಂತ ಬಂದ್ಲಿ ಹೋದ್ಲ ಪರತೆ ನಡ್ಕೊಂಡು ನಡ್ಕೊಂಡು ಕೈ ಬಂತ ಬರ್ಲಿಲ್ವ? ದುಡ್ಡು ಇಸ್ಕೊಂಡ ಹೇಳಿ
ಕಣ್ಣವ್ರು
ನನಗೆ ಹೇಳೋದು ಹಂಗೆ ಹೋದ್ರೆ ಹೇಳಲ್ಲ ಯಾರು.
ಹೇಳಲಿಲ್ಲ.
ನಾವು ಮಾಡೋ ಸೇವೆ ಫ್ರೀ ಕಣಮ್ಮ, ನಿನ್ನಂತ ಇರೋದು ನಾವು. ನಾವು ಜನ ಮೆಚ್ಚಿಸ್ತೀವಿ, ಸರಿ, ದೇವ್ರು ಮೆಚ್ಚಿಸ್ತೀವಿ, ಜನ ಮೆಚ್ಚಕ್ಕಾಗಲ್ಲ. ಹೇಳದ್ರ ಮನೆಗೆ ಒಬ್ಬರ ಬೆಳಗ್ಗೆ ಹೇಳದ್ರ ಬೇಡ
ಯಾರು ಹೇಳಿಲ್ಲ, ಕೇಳಿದ್ರು ಹೋದ್ರು ಆ ಕಡೆ.
ಅಷ್ಟೇ. ನೂರಾರು ಸ್ಯಾರಿ ಕೊಟ್ಟು
ಅವ್ರ ಕಣ್ಣಿಗೆ ಏನೋ ಮಾಡ್ರಿ ಸ್ವಾಮಿ.
ನನಗದು ಗೊತ್ತಿಲ್ಲ, ಹುಷಾರು ಮಾಡ್ಲಾ ಬೇಡ ಅಷ್ಟೇ ಗೊತ್ತಿರೋದು ನನಗೆ. ಲೇಸರ್ ಬರಲ್ವ?
ಮಕ್ಕಳಿಲ್ಲ, ಒಂದೇ ಒಂದು ಹೆಣ್ಮಗ.
ಹೆಣ್ಮಗು ಸಾಕಲ್ಲ ನಿನ್ನ? ಗಂಡ್ಮಕ್ಳು ಸಾಕಲ್ಲ ಅಂತಾರೆ, ಹೆಣ್ಮಗು ಸಾಕಲ್ವ?
ಯಾವ್ದು?
ಸಾಕ್ತಾವಳ ಅವಳೆಯ.
ಈಗ ಹೊಸ ರೂಲ್ಸ್ ಬಂದ್ಬಿಟ್ಟಿದೆ, ಹೆಣ್ಮಗು ಕೊಟ್ಟು ಮದುವೆ ಮಾಡ್ತಾರೆ. ಮಗಳ ಮನೆಗೆ ಹೋಗಲ್ಲ ಅಮ್ಮ, ಸ್ವಾಭಿಮಾನ. ಬಾಡಿಗೆ ಮನೆ ಟಿವಿಲಿ ಕೊಡ್ತಾ ಇದ್ರು, ಮಗಳ ಮನೆಗೆ ಹೋಗಲ್ಲ ಅಂತ ಸ್ವಾಭಿಮಾನ ಅಂತ 5,000 ಬಾಡಿಗೆ ಕಟ್ಬೇಕಂತ. ಅಯ್ಯೋ ಹೋಗಿ ಅಮ್ಮ, ಇದು ಉಟ್ಕೊಳ್ಳಿ ಅಮ್ಮ, ಇದು ನೀವು ಉಟ್ಕೊಂತೀರಮ್ಮ? ಹೌದಾ? ಶೃಂಗೇರಿ ನನ್ನ ನೆಚ್ಚಿನ ತಾಣ, ಅಲ್ಲಿ ದೇವ್ರು ನಿಮ್ಗೆ ಹೆಚ್ಚಿನ ಆಯುಷ್ಯ ಕೊಡಲಿ, ಸಾಕಷ್ಟು ಮಗಳು ವಿದ್ಯೆ ಕೊಡಿಸ್ಲಿ, ಆಗ್ಬೋದಾ? ನೀವು ಎಷ್ಟು ಇದ್ದೀರಿ ಶಿರೋಡ ಅಂತಾರೋ?
ನಾವ ನಾಲ್ಕು ಜನ.
ನಿನ್ನ ಮಗಳು ಹೇಳ್ಬೇಡ, ಶಿರೋಡಲ್ಲ ಅವಳೇನು.
ಇವಳು ನಮ್ ಚಿಕ್ಕಮ್ಮ, ಅಕ್ಕ, ಅಕ್ಕನ ಮಕ್ಳು, ಐದ್ ಜನ, ಐದ್ ಜನ ಇದೀವಿ.
ಹ್ಞೂ ಬೈ ಬೈ ಲಾಕ್ ಕೊಡೋದು ನಾನು.
ಎಷ್ಟಾರ ಕೊಡಿ, ಒಂದೇ ಕೊಡಿ ಸಾಕು.
ಸಾಕ ಸಾಕು. ಅವತ್ತು ಅಣ್ಣ ಅಂತ, ಇವತ್ತು ಅಣ್ಣ ನಿನಗೆ. ಅವಳು ಮಾವ ಅಂತ ಮಾತಾಡ್ಕೊಳ್ಳಿ, ನಮ್ಮ ಮಾವನವಲ್ಲ ಅವಳು.
ಹೇಳ ಚಿನ್ನ ಮಾಮ ಅಂತ ಹೋಗಿ ನಮಸ್ಕಾರ ಮಾಡೋಗಿ ಚಿನ್ನ.
ಚಿನ್ನ ಏನು ಮಾವನದಲ್ಲಿ ನನ್ನ ಹೋಗತ್ತಿಗೆ.
ಬಾಮ್ಮ, ಬಾ ಕಂದ, ಬಾ ಬಾ ಇಲ್ಲಿ ತಾಯಿ, ಬಾ ಇಲ್ಲಿ, ಹಿಂದೆ ಬಾ. ಇದು ನರ ಆ ಕಡೆ ಇಟ್ಕೋ, ತೋರ್ಸ್ಕೊಡ್ತೀನಂತೆ, ಮುಟ್ತೀನಂತೆ, ಬೈಕಂತೀಯಾ? ಯಾಕೆ ಹೆಂಗ್ಸು ಮುಟ್ಟಲ್ಲ ಅಂತ ಗೊತ್ತಾ?